ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM TV. ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ವೀಕ್ಷಿಸಿದ್ದೀರಿ. ಅದರಲ್ಲಿ ನಿವೃತ್ತಿಯಾದಂತಹ ಅನೇಕ ಕಾರ್ಯಕ್ರಮಗಳನ್ನು ಕೂಡ ತಮಗೆ ವೀಕ್ಷಣೆ ಮಾಡಿಸಿದ್ದೇವೆ. ಈಗ ನಮ್ಮ ಕಾರ್ಯಕ್ರಮಕ್ಕೆ ನಿವೃತ್ತಿ ಹೊಂದಿದಂತಹ ಶಿಕ್ಷಕರು, ಪ್ರಧಾನ ಗುರುಗಳು ಹಾಗೂ ಸಾಂಸ್ಕೃತಿಕ ಪಾಠ ಕಲಿಸಿದಂತಹ, ಸಂಸ್ಕೃತ ಪಾಠ ಕಲಿಸಿದಂತಹ ವಿದ್ಯಾರ್ಥಿ ಶಿಕ್ಷಕರಿಗೂ ಕೂಡ ನಾವು ಇಲ್ಲಿ ಕರೆ ಕೊಟ್ಟಿದ್ದೇವೆ. ಅವರು ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಕ್ಕಾಗಿ ಅವರಿಗೆ ತುಂಬ ಧನ್ಯವಾದಗಳು. ಮೊದಲನೇದಾಗಿ HG Ontagudi, ನಿವೃತ್ತಿ ಪ್ರಧಾನ ಗುರುಗಳು, KBS number 3, Ramdurg ಅವರಿಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್, ತಮಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿ ನಮ್ಮಲ್ಲಿಗೆ ಆಗಮಿಸಿದಂತಹ BY Nadamani, ನಿವೃತ್ತಿ ಶಿಕ್ಷಕರು, KLPS Siddalingeshwara Nagar, Mudenur. Sir, ತಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತ. ಅದೇ ರೀತಿಯಾಗಿ ಸವದತ್ತಿಯಿಂದ ನಮ್ಮ ಕರೆಗೆ ಹೋಗೊಟ್ಟು ಬಂದಂತಹ BN Hosur sir, Renuka ಸಂಸ್ಕೃತಿ ಪಾಠಶಾಲೆ ಸರ್, ತಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೇನೆ. ಈಗ ನಾವು ನಿವೃತ್ತಿ ಜೀವನದ ಬಗ್ಗೆ ಅಥವಾ ಅವರು ನಡೆದು ಬಂದ ಹಾದಿಯ ಬಗ್ಗೆ ಯಾಕೆ ಬೇಕು ಅಂತಂದರೆ, ಮಾನ ಸಮ್ಮಾನಗಳು ನಿವೃತ್ತಿಯಾದ ನಂತರ ಮಹಾಪುರವೇ ಹರಿದು ಬರುತ್ತವೆ. ಆದರೆ ಅವರ ಜೀವನದ ಒಂದು ಸತ್ಯಾಸತ್ಯತೆಯನ್ನು ಅರಿತುಕೊಳ್ಳಲು ಇದು ಒಂದು ಸದಾವಕಾಶ. ಅದಕ್ಕಾಗಿ ಆ ಎಲ್ಲ ಒಂದು ಆಗು ಹೋಗುಗಳು ಯಾವ ರೀತಿಯಾಗಿ ನಡೆದು ಬಂದ ದಾರಿ ಅದನ್ನು ಕೂಡ ನಾವು ತಮಗೆ ತೋರಲಿದ್ದೇವೆ. ಪ್ರಪ್ರಥಮವಾಗಿ ಒಂಟುಗೂಡಿ ಸರ್, ತಮ್ಮ ಜೀವನ ಸುಖಮವಾಗಿ ಸಾಗಲೆಂದು ನಾವು ಶುಭ ಹಾರೈಸುತ್ತೇವೆ. ಅದೇ ರೀತಿಯಾಗಿ ತಾವು ಅನುಭವಿಸಿದ ಒಳ್ಳೆಯ ದಿನಗಳು ಹಾಗೂ ತಮಗೆ ಆದಂತಹ ಸಂಘರ್ಷದ ಅನೇಕ ವಿಷಯಗಳು, ಯಾಕಂತಂದರೆ ಜೀವನ ಅಂತಂದರೆ ಅದೇ ರೀತಿಯಾಗಿ ಇರಂಗಿಲ್ಲ. ಮೇಲಧಿಕಾರಿಗಳ ಒತ್ತಡ, ವಿದ್ಯಾರ್ಥಿಗಳಿಗೆ ಕಲಿಸುವುದು, ಇನ್ನಿತರ ಅನೇಕ ಕೆಲಸಗಳು, ಇವೆಲ್ಲರ ಮಧ್ಯದಲ್ಲಿ ತಮ್ಮ ಜೀವನದ ಅನುಭವವನ್ನು ಇಲ್ಲಿ ಹಂಚಿಕೊಳ್ಳಬಹುದು. ಒಂದೆರಡು ಮಾತು.
ಮಾನ್ಯರೇ, ನಾನು 20-11-1985ರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಇಲ್ಲಿಯವರೆಗೆ ಕನಿಷ್ಠ 39 ವರ್ಷ ಸೇವೆ ಸಲ್ಲಿಸಿದ್ದೇನೆ. ನನ್ನ ಸೇವೆಯಲ್ಲಿ ಅನೇಕ ಒಳ್ಳೆಯ ಕೆಲಸ ಕೂಡ ಆಗಿವೆ, ಅನೇಕ ತೊಂದರೆ ಕೂಡ ಬಂದಿವೆ, ರಾಜಕೀಯ ಒತ್ತಡ ಕೂಡ ಬಂದಿವೆ. ಆದರೆ ಯಾವನ್ನು ಕೂಡ ನಾನು ಅವನ್ನು ಎದುರಿಸಿ ನನ್ನ ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ನಾನು ನಿಯಮಿತವಾಗಿ ನಿಯತವಾಗಿ ನನ್ನ ಒಂದು ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡಿದೆ ಮತ್ತು ಅದನ್ನು ಮುಗಿಸಿದ್ದೇನೆ. ನನ್ನ ಕೈಯಲ್ಲಿ ಕಲಿತಂಥ ಅನೇಕ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಒಳ್ಳೆಯ ಒಂದು ಕಾರ್ಯದಲ್ಲಿ, ಒಳ್ಳೆಯ ಒಂದು ಕೆಲಸದಲ್ಲಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉದಾಹರಣೆಯಾಗಿ ಇದೀಗ ನಮ್ಮ ರಾಮದುರ್ಗ ತಾಲೂಕಿಗೆ ಬಂದಂಥ ಶ್ರೀಮತಿ ಸವಿತಾ ಮುನ್ನಾಳ ಕೂಡ ನನ್ನ ವಿದ್ಯಾರ್ಥಿ. ಸತ್ತಿಗೇರಿದ್ದಾಗ ಆ ವಿದ್ಯಾರ್ಥಿ ನಾನು 3ರಿಂದ 7ನೇ ವರ್ಗದವರೆಗೆ ವಿದ್ಯೆಯನ್ನು ನೀಡಿದ್ದೇನೆ. ಅಂಥ ವಿದ್ಯಾರ್ಥಿಗಳು ಅನೇಕ ಇದ್ದಾರೆ. ಆದರೆ ನನ್ನ ಒಂದು ಅತ್ಯಂತ ಸೇವೆಯನ್ನು ಹೆಚ್ಚು ಉತ್ತಮವಾಗಿ ಮಾಡಿದ್ದು ಸತ್ತಿಗೇರಿ ಶಾಲೆಯಲ್ಲಿ. ಅದೇ ರೀತಿ ಮುಂದೆ ಮಾಡಿದರೂ ಕೂಡ ಅಲ್ಲಿ ಉತ್ತಮವಾಗಿ ಪ್ರಶಂಸೆಯನ್ನು ಸಿಕ್ಕಿದೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಉತ್ತಮವಾಗಿ ಮುಂದೆ ಹೋಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ನನ್ನ ಸೇವೆಯಲ್ಲಿ ಯಾವುದೇ ತೊಂದರೆ ಬಂದರೂ ಕೂಡ ಅದನ್ನು ಸಮರ್ಥವಾಗಿ ಎದುರಿಸಿ ನನ್ನ ಸೇವೆಯನ್ನು ಸಂಪೂರ್ಣವಾಗಿ ನನಗೆ ಕಪ್ಪು ಚುಕ್ಕಿ ಬರದಂತೆ ಸೇವೆಯನ್ನು ಮಾಡಿ ಮುಗಿಸಿದ್ದೇನೆ ಅಂತ ಹೇಳ್ತಾ ಧನ್ಯವಾದ ಮುಗಿಸ್ತೇನೆ.
ಯಾಕಂತಂದರೆ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಹೋದ ನಂತರ ಗುರುವಿಗೆ ನೆನೆಯುವುದಂತಂದರೆ ಆ ಗುರುವಿಗೆ ಒಂದು ಹೆಮ್ಮೆಯ ವಿಷಯ. ಈಗ ತಾವು ಹೇಳಿದ್ರಿ, ಸವಿತಾ ಮುನ್ಯಾಳ್ ಅವರೇನೈತಿ ರಾಮದುರ್ಗ ತಾಲೂಕಿನ PSI ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ದಕ್ಷ ಆಡಳಿತ. ಯಾಕಂದರೆ ವಿದ್ಯಾರ್ಥಿಗಳಿಗೂ ಕೂಡ ಅವರು ಕರೆ ಕೊಟ್ಟು ಕಾನೂನಿನ ಅರಿವು ಬಗ್ಗೆ ಮೂಡಿಸಿದಂಥ ನಾವು ಪ್ರಸಾರಣ ಕೂಡ ನಾವು ಟಿವಿಯಲ್ಲಿ ಮಾಡಿದ್ದೇವೆ. ತುಂಬ ಒಳ್ಳೆಯ ವ್ಯಕ್ತಿತ್ವ. ಅವರು ತಮ್ಮ ಶಾಲೆಯ ಅಥವಾ ತಮ್ಮ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ಒಂದು ಹೆಮ್ಮೆ ಅನ್ನಿಸ್ತೈತಿ ಅನ್ನುವಂಥ ಮಾತನ್ನು ತಾವು ಕೂಡ ಹೇಳಿದ್ರಿ. ಈಗ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ಕಿವಿ ಮಾತು.
ವಿದ್ಯಾರ್ಥಿಗಳು ಯಾವುದೇ ವಿದ್ಯಾರ್ಥಿ ಇರಲಿ, ಅವರು ಮೊದಲನೇದಾಗಿ ತಮ್ಮ ತಂದೆ ತಾಯಿಯರ, ಗುರು ಹಿರಿಯರ ಮತ್ತು ಎಲ್ಲ ಹಿರಿಯ ನಾಗರಿಕರಿಗೆ ಗೌರವವನ್ನು ಕಲಿಬೇಕು. ಈಗಿನ ವಿದ್ಯಾರ್ಥಿಗಳು ಕೇವಲ ಮೊಬೈಲು, TV ಇಲ್ಲಿ ತಮ್ಮ ವೇಳೆಯನ್ನು ಹಾಳು ಮಾಡಿ ವಿದ್ಯಾಭ್ಯಾಸ ಕಡೆಗೆ ಗಮನ ಕೊಡದೆ ಅದಕ್ಕೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಅದು ಕಡಿಮೆ ಆಗಬೇಕು. ಅದು ಕಡಿಮೆ ಆದಾಗ ಮಾತ್ರ ಆ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಉದ್ಯೋಗವನ್ನು ಸಾಧನೆ ಮಾಡಬಹುದು, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವವನ್ನು ತಂದುಕೊಡ್ಬೋದು.
ತುಂಬ ಒಳ್ಳೆಯ ಸಂದೇಶ. ಅದೇ ರೀತಿಯಾಗಿ ನಡುಬನಿ ಸರ್, ತಾವು ಕೂಡ ಮುದೇನೂರು ಗ್ರಾಮದಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಜೀವನ ಕಾಲಿಟ್ಟಿದ್ದೀರಿ. ನಾವು ನೋಡ್ತಾ ಇದ್ದೆವು, ಮುದೇನೂರದಿಂದ ರಾಮದುರ್ಗಕ್ಕೆ ಬರುವಾಗ ಕಡು ಬಿಸಿಲಿನಲ್ಲಿ, ಮಳೆಗಾಲದಲ್ಲಿ ತೋರಿಸ್ಕೊಂಡು ಸಹಿತ ತಾವು ದಿನನಿತ್ಯ ಸಾಕಷ್ಟು ಸಲ ನೋಡಿದ್ದೆವು. ಅಂಥ ಒಂದು ಕಷ್ಟ ಸಂದರ್ಭದಲ್ಲಿಯೂ ಕೂಡ ಸೇವೆಗೆ ಚ್ಯುತಿ ಬರದ ಹಾಗೆ, ಯಾವುದೇ ಒಂದು ತೊಂದರೆ ಆಗದೇ ಇರಲಿ ಮಕ್ಕಳಿಗೆ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಶಾಲೆಯಲ್ಲಿ, ಪಾಠಶಾಲೆಯಲ್ಲಿ ನಾವು ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ನೋಡಿದ್ದೇವೆ. ಆ ತಮ್ಮ ಒಡನಾಟ, ತಮ್ಮ ಜೀವನ ಯಾವ ರೀತಿಯಾಗಿ ಅಲ್ಲಿ ಹಚ್ಚಿದಿರಿ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ 19 ವರ್ಷ ತೊರ್ನೂರು ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿ, ನಂತರ ಮುದೇನೂರು ಶಾಲೆಯಲ್ಲಿ 10 ವರ್ಷ ಸೇವೆ, ನಿರಂತರವಾಗಿ ಸೇವೆ. ಯಾವುದೇ ಕಾರಣಕ್ಕೂ ಮೊದಲು ನಾವು ಸಮಯಕ್ಕೆ ಒತ್ತು ಕೊಡ್ತಿದ್ವಿ. 9:30 ಲಾಸ್ಟ್ 10 ಗಂಟೆ ಅಂದರೆ ನಾವು ಶಾಲೆಗೆ ಇರ್ತಿದ್ವಿ. ಯಾವ್ದು ಅಂಥ ಪರಿಸ್ಥಿತಿ ಬಂದರೂ ಒಟ್ಟು ಶಾಲೆಗೆ ಬಿಡ್ತಿದ್ದಿಲ್ಲ.
ಆನಂತರ ವೃತ್ತಿ ಒಳಗೆ ಶಿಕ್ಷಕರ ವೃತ್ತಿ ಅಂತ ವೃತ್ತಿನೇ ಯಾವುದು? ಉದಾಹರಣೆ ಹೇಳ್ಬೇಕಂದ್ರೆ ಎಲ್ಲರೂ ನೌಕರಿ ಮಾಡ್ತಾರೆ ಹೋಕ್ಕಾರ. ಈಗ ನಾವು ನೌಕರಿ ಮಾಡಿದ್ವಿ ಅಂದ್ರೆ ಎಲ್ಲಿ ಹೋದಲ್ಲಿ ಸಹಿತ ನಮ್ಗೆ ಗುರ್ತಿಲ್ಲದಂಥ ಆಫೀಸರ್ ಬಂದು ನಮಗೆ ಕೈ ಹಿಡಿದು ನಮಸ್ಕಾರ ಮಾಡ್ತಾರೆ.
ಹೌದು.
ಅದು ನಾವು ಮಾಡಿದ ಒಂದು ಸೇವೆ. ಇಷ್ಟೇ ನಮ್ಮ.
ಈಗ ತಾವು ಹೇಳಿದ್ರಿ ಸೇವೆ, ಸಮಯ ಪ್ರಾಣಕ್ಕೆ ಸಮಾನ ಅಂತಂದರೆ ಸಮಯವನ್ನು ವ್ಯರ್ಥ ಮಾಡದೆ ತಾವು ಇಲ್ಲಿಯವರೆಗೆ ಸೇವೆ ಸಲ್ಲಿಸಿದ ಬಗ್ಗೆ ಮಾಹಿತಿ ಕೊಟ್ಟರು. ಆದರೆ ಸೇವಾ ಸಮಯದಲ್ಲಿ ತಮಗೆ ಆದಂಥ ಅಡೆತಡೆಗಳು ಏನಾದರೂ ಇದ್ದರೆ ಅದನ್ನು ಯಾವ ರೀತಿಯಾಗಿ ನಿಭಾಯಿಸಬೇಕು ಅನ್ನುವಂಥ ಹಿಂದೆ ಸೇವೆ ಸಲ್ಲಿಸ್ತಕ್ಕಂಥ ಜನರಿಗೆ ಒಂದು ಪೂರಕವಾಗಿ ಏನು ಹೇಳಕ್ಕೆ ಬಯಸ್ತೀರಿ?
ಏನಿಲ್ಲ ರೀ, ಶಾಲೆಗೆ ಬರುವವರು ಪಾಲಕರು ಸ್ವಲ್ಪ ಅನುಭವಸ್ಥರು ಕಡಿಮೆ.
ಹ್ಞೂ ಹ್ಞೂ
ಸರಿಯಾಗಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಿದ್ದಿಲ್ಲ.
ಹ್ಞೂ
ಮನೆ ಮನೆಗೆ ಹೋಗಿ ತಿಳುವಳಿಕೆ ಹೇಳಿ ಶಾಲೆಗೆ ಕಳಿಸ್ತಿದ್ವಿ. ಒಟ್ಟು ನಾವು ಏನು ಮಾಡ್ತಿದ್ವಿ ಅಂದ್ರೆ ಶಾಲೆಯಿಂದ ಹೊರಗೆ ಉಳಿದು ಅಂದಂಗೆ ನಮ್ಮದೊಂದು ಜವಾಬ್ದಾರಿ.
ಹ್ಞೂ
ಮೇಲಾಧಿಕಾರಿ ಹೇಳೋ ಪ್ರಕಾರ ನಾವು ಆ ಆದೇಶವನ್ನು ನಾವು ಪಾಲಿಸ್ತಿದ್ವಿ.
ಹ್ಞೂ ಹ್ಞೂ
ತದನಂತರ ಬಾರದೇ ಇದ್ದರೂ ಸಹಿತ ನಾವು ಮನೆಗೆ ಹೋಗ್ತಿದ್ವಿ. ಹೋಗಿ ಮಗುವಿನ ಶಾಲೆಗೆ ಕರ್ಕೊಂಡು ಒಂದು ಹಂತಕ್ಕೆ ತರ್ತಿದ್ವಿ. ಅದಕ್ಕೆ ಹೇಳ್ತಿದ್ವು, ಮನೆಯ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು ಅಂಥೇಳಿ. ಅದಕ್ಕೆ ಅವ್ರಿಗೆ ಹೇಳ್ತಿದ್ದೆವು, ನಾವು ಸಭೆ ಸಮಾರಂಭ ಮಾಡಿದಾಗ ಶಿಕ್ಷಕರಿಂದ ಒಂದೇ ಹಾಕಿದ್ದಿಲ್ಲ, ಬಾಲಕ ಪಾಲಕ ಶಿಕ್ಷಕ ಎಲ್ಲರೂ ಕೂಡಿದ್ರೆ ಮಾತ್ರ ಮಗು ಸುಧಾರಣೆ ಆಗಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹೌದು. ಯಾಕಂತಂದರೆ ಈಗ ಸರ್ಕಾರ ಅನೇಕ ನಿಯಮಗಳನ್ನು ಮಾಡಿದೆ. ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸುವುದಿಲ್ಲವೋ ಅವರನ್ನು ಹೊರತುಪಡಿಸಿ ಹೆಚ್ಚಾಗಿ ಪ್ರೆಷರ್ ಬರುವುದು ಅಂತಂದ್ರೆ ಶಿಕ್ಷಕರಿಗೆ.
ಹೌದು.
ಮಗು ಯಾಕೆ ಶಾಲೆಗೆ ಬರಲಿಲ್ಲ, ಆ ಆಬ್ಸೆಂಟ್ ಯಾಕೆ ಉಳಿದ, ಅವ್ನಿಗೆ ಏನಾಗಿತ್ತು, ನೀವ್ಯಾಕೆ ವಿಚಾರಿಸಲಿಲ್ಲ, ಒಂದಲ್ಲ ನೂರಾರು ಕಾಯ್ದೆ ಕಾನೂನುಗಳು ಏನೈತಿ ಶಿಕ್ಷಕರಿಗೆ ಹೆಚ್ಚಾನೆಚ್ಚು ಪ್ರೆಷರ್ ಕೊಡ್ತಿರ್ತಾವೆ.
ಹೌದು.
ಆ ರೀತಿಯಾಗಿ ಅಂಥ ಒಂದು ಒತ್ತಡದ ಸಂದರ್ಭದಲ್ಲಿಯೂ ಪಾಠಶಾಲೆ ಕಲಿಸಿ ವಿದ್ಯಾರ್ಥಿಗಳಿಗೆ ಪಾಠದ ಒಂದು ನುಡಿಗಳನ್ನು ಕಲಿಸಿ ತಮ್ಮ ನಿವೃತ್ತಿ ಜೀವನ ಮುಂದೆ ಸುಗಮವಾಗಿ ಸಾಗಲಿ ಎಂದು ನಾವು JBM TVಯ ಪರವಾಗಿ ಶುಭ ಹಾರೈಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈಗ ಸರದಿ BN Hosur sir, Sanskrit ಪಾಠಶಾಲೆ, ಸಂಸ್ಕೃತಿ ಇಲ್ಲದಿದ್ದರೆ ಸುಸಂಸ್ಕೃತರು ಅನಿಸ್ಕೋತಾರೆ. ಬೇಕು ಅಂತಂದ್ರೆ ಸಂಸ್ಕೃತಿ ಬೇಕು, ಸಂಸ್ಕೃತ.
ಸಂಸ್ಕೃತ.
ಈ ಸಂಸ್ಕೃತ ಪಾಠಶಾಲೆಯಲ್ಲಿ ವಿಷಯ ಕೂಡ ಸಂಸ್ಕೃತ ವಿಷಯವನ್ನೇ ಕಲಿಸ್ತಾ ಇದ್ರಿ.
ಹೌದು.
ಆದರೆ ಈ ಸಂಸ್ಕೃತದ ಬಗ್ಗೆ ಯಾವ ರೀತಿ ಪಾಠ ಬೋಧನೆ ಮಾಡಬೇಕಾಗಿತ್ತು, ಅದರಲ್ಲಿ ಬರ್ತಕ್ಕಂಥ ವಿಷಯಗಳ ಒಂದು ಅನುಭವ.
ನಮ್ಮನ್ನು ಕರೆದು ನೀವು ಸಂಭಾಷಣೆ ಕರೆದು ತುಂಬ ಸಂತೋಷ. ಸಂಸ್ಕೃತ ಭಾಷೆ ಅಂದ್ರೆ ಎಲ್ಲ ಭಾಷೆಗಳ ತಾಯಿ. ಇದನ್ನು ಎಲ್ಲರೂ ಒಪ್ಕೊಳ್ಳೇಬೇಕು. ಸುಳ್ಳು ಯಾವ್ದಾರ ಭಾಷೆಯಿಂದ ನಾವು ಆ ಭಾಷೆ ಬಂದೈತಿ ಈ ಭಾಷೆ ಬಂದೈತಿ ಅನ್ನೋದು ಸುಳ್ಳು. ಇದು ದೇವಭಾಷೆ.
ಒಂದು ಆನೆ ಅನ್ನೋ ಶಬ್ದಕ್ಕೆ ಸಂಸ್ಕೃತದೊಳಗೆ 100 ಶಬ್ದಗಳದಾವೆ.
ಹ್ಞೂ
ಒಂದು ಆನೆ ಅನ್ನೋ ಒಂದೇ ಒಂದು ವಸ್ತುವಿಗೆ. ಹಂಗೆ ಇನ್ನೂ ಅನೇಕ ನೀರಿಗೆ ಸಾಕಷ್ಟು ಶಬ್ದಗಳದಾವೆ.
ಹ್ಞೂ
ಒಮ್ಮೆ ಅದನ್ನು ಮಕ್ಕಳಿಗೆ ಹೇಳಿದ್ವಿ ಅಂದ್ರೆ ಅವ್ರು ತಿಳ್ಕೊಂಡ್ಬಿಡ್ತಾರೆ, ಸರಿಯಾಗಿ ನಾವು ಟೀಚ್ ಮಾಡಬೇಕಷ್ಟೆ. ಆದರೆ ಕಲಿಯೋರು ಈಗ ಸ್ವಲ್ಪ ಕಡಿಮೆ ಆಗ್ಯಾರ. ನಾವು ಒತ್ತಾಯಪೂರ್ವಕ ಪ್ರಾರಂಭದಲ್ಲಿ ನಾನು ಒತ್ತಾಯಪೂರ್ವಕವಾಗಿ ಹುಡುಗರನ್ನ ಹಿಡಿದುಕೊಂಡು ಬಂದು ಕಲಿಸ್ತಾ ಇದ್ದೆ.
ಕಲ್ಸೋದು. ಹಾಂ.
ಆಮೇಲೆ ಈಗ ನಾನು ಪ್ರೈಮರಿ ಶಾಲೆಗೇ ಅಡಾಪ್ಟೆಡ್ ಆದ ನಂತರ ಒಳ್ಳೆ ಮಕ್ಕಳು ಸಿಕ್ಕರು, ಒಳ್ಳೆ ನನಗೆ 12 ಜನ ಶಿಕ್ಷಕರು ನಮಗೆಲ್ಲರೂ ಸ್ಕೋಪ್ ಕೊಟ್ಟರು, ಒಳ್ಳೆ ರೀತಿಯಿಂದ ನಮ್ಗೆ ಕಲ್ಸೋಕೆ ಸಾಧ್ಯ ಆಯಿತು. ಆಮೇಲೆ ನಮಗೆ ಮೇಲಿಂದ ಮೇಲೆ ನನ್ನ ಸ್ನೇಹಿತರಿಬ್ಬರು, ಸ್ನೇಹಿತರು ಅನ್ನೋದಕ್ಕಿಂತ ಭಾಳ ಒಳ್ಳೆ ಮನುಷ್ಯರು, ಮಾಮೂಲಿ ಸಾಹೇಬ್ರು ಹೇಳ್ತಿದ್ರು, ಏ ನೀ ಏನು ಕಲಿಸಿ ಭಾಳ ಇದನ್ನು ಮಾಡಿ ಅಂಥೇಳಿ. ಆದರೂ ಕೂಡ ನಿನ್ನ ಶಿಷ್ಯರನ್ನ ಹೇಳೋ ಒಂದು 4 ಮಂದಿನ ಅಂತಿದ್ರು.
ಹ್ಞೂ
ಎಕ್ಸಾಂಪಲ್ ಸರ್, ಇಲ್ಲಿ ಬಂದಂಥ DYSP ಅವರು ನಮ್ಮ ಶಿಷ್ಯ.
ಓಹೋ.
ಆಮೇಲೆ ಇನ್ನೊಬ್ಬರು ಏಣ್ಗಿ ಅಂಥೇಳಿ ಸಾಧಾರಣ ನ್ಯಾಷನಲ್ ಲೆವೆಲ್ ಫಿಗರ್ ಅಡ್ವೊಕೇಟ್ ಅವರು. ಇಂಥವ್ರೆಲ್ಲ ಭಾಳ ಜನ ಅದಾರೆ, ಅವ್ರ ಹೆಸರು ಹೇಳ್ಕೊಂತ ಹೋದ್ರೆ ಭಾಳ ಆಗ್ತೈತಿ. ಆದ್ರೆ ಒಂದು ಏನಂದ್ರೆ ಈಗಿನ ಪಾಲಕರು ಬೇಜವಾಬ್ದಾರಿ ಪಾಲಕರು ಅದಾರ.
ಹೌದು,
ಪಾಲಕರು ಬೇಜವಾಬ್ದಾರಿ ಸರ್. ಇವತ್ತಿಗೆ ನಾನು ಸ್ಕೂಲ್ಗೆ ಹೋದ್ನೆ, ನಾನು ಫಸ್ಟ್ ಕಸಬರಿಗೆ ತೊಗೊಂಡು ಕಸ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಕ್ಕಳು ನನ್ನ ಕೈಯನ್ನು ಕಸಬರಿಗೆ ತೊಗೊಂಡು ತಾವು ಹೊಡ್ಯಕ್ಕೆ ಶುರು ಮಾಡ್ತಾರೆ. ಯಾಕ್ರಿ ನಾವು ಮಕ್ಕಳಿಗೆ ಅದನ್ನು ಕಲಿಸ್ಬಾರ್ದು? ನಾಳೆ ಅವ್ರ ಜೀವನದೊಳಗೆ ಅವ್ರು ಏನು ಮಾಡ್ತಾರೆ?
ಬೇಕು.
ಹಾಂ, ಯಾರಿಗಾರ ಮಕ್ಕಳನ್ನ ಸ್ವಚ್ಛ ಮಾಡಕ್ಕೆ ಹಚ್ಚಿದ್ರೆ, ಪೈಖಾನೆ ತೊಳಕ್ಕೆ ಹಚ್ಚಿದ್ರೆ ಕಂಪ್ಲೇಂಟ್ ಮಾಡ್ತಾರೆ. ತಪ್ಪು ಸರ್ ಅದು. ಮಕ್ಕಳು ಕಲಿಯೋದು ಯಾವಾಗ?
ಹೌದು.
ಹಾಂ, ಅದನ್ನು ಹೋಗಿ ಸರ್ಕಾರ ದೊಡ್ಡ ಇಶ್ಯೂ ಮಾಡಿಬಿಡ್ತಾರೆ. ಯಾರೋ ಒಬ್ಬ ಮಗುವಿಗೆ ಕಸ ಹೊಡ್ಯಕ್ಕೆ ಹಚ್ಚಿದ, ಅದನ್ನು ಮಾಡಕ್ಕೆ ಹಚ್ಚಿದ ಅಂತ ಶಿಕ್ಷಕರ ಮೇಲೆ ಅಪವಾದ ಹೊರಿಸೋದು ಅದು ಭಾಳ ತಪ್ಪು. ನಾನು ಪಾಲಕರನ್ನ ಇವತ್ತು ಆ ವಿಷಯದೊಳಗೆ ಭಾಳ ಬೈತೇನೆ.
ಯಾಕಂದರೆ ಇಲ್ಲಿ ಒಂದು ವಿಷಯ ಕಂಡು ಬರುವಂಥದ್ದು ಏನಂತಂದ್ರೆ, ನೀವು ಪ್ರಾಥಮಿಕ ಶಾಲೆಯಲ್ಲಿ ಸೇವಕರಾಗಲಿ ಅಥವಾ ಆ ಸೇವೆ ಮಾಡೋಕ್ಕೆ ಯಾರೂ ಲಭ್ಯನೇ ಇರೋಂಗಿಲ್ಲ. ಅದನ್ನು ಶಿಕ್ಷಕರು ಮಾಡಬೇಕು ಅಥವಾ ಮಕ್ಕಳು ಮಾಡಬೇಕು.
ನೋಡ್ರಿ, ಪ್ರಾಥಮಿಕ ಶಾಲೆಯೊಳಗೆ ಪ್ಯೂನ್ ಇಲ್ಲ, ಕ್ಲಾರ್ಕ್ ಇಲ್ಲ, ಅದನ್ನು ಮಕ್ಕಳು ಮಾಡಬೇಕು ಇಲ್ಲ ಶಿಕ್ಷಕರು ಮಾಡಬೇಕು.
ಹೌದೌದು. ಹಾಂ, ಇಲ್ಲ ಶಿಕ್ಷಕ. ಹಾಂ, ಹಾಂ, ಹೌದೌದು
ಏನು ಮಾಡೋನು ಹೇಳ್ರಿ ನಾವು? ಸರ್ಕಾರಕ್ಕೆ ಇದನ್ನು ಒತ್ತಡ ತರೋರು ಯಾರಿಲ್ಲ ಅಲ್ರಿ. ಮುಂಜಾನೆ ಬಿಸಿ ಊಟದ ಸಾಮಾನು ತೊಗೊಂಡು ಮಾಸ್ತರ್ ಹೋಗ್ಬೇಕು, ತತ್ತಿ ಒಯ್ಬೇಕು, ಬಾಳೆಹಣ್ಣು ಒಯ್ಬೇಕು, ಏನು ಕೆಲಸ ರೀ ಅದು?
ಹೌದು.
ಕಲ್ಸಾಕ್ ಬಿಡ್ರಿ ಶಿಕ್ಷಕರನ್ನ. ಶಿಕ್ಷಕರನ್ನ ಕಲ್ಸಾಕ್ ಬಿಡವಲ್ರಿ ನೀವು. ಸರ್ಕಾರ ಆತು, ಒಂದು ಸಾರ್ವಜನಿಕ ಕಾನೂನುಗಳಾತು, ಯಾವಾಗ ಕಲಿಸು?
ಸಾರ್ವಜನಿಕ ಕಾನೂನುಗಳು. ಹೌದು, ಯಾಕಂತಂದ್ರೆ
ಮತ್ತು ಶಿಕ್ಷಕರಿಗೆ 108 ಪೇಪರ್ಸ್ ಬರೇ ದಿನ ಬರೀದನ, ಅದನ್ನು ಬಿಟ್ಟರೆ ಕಲಿಸೋದು ಇಲ್ಲ ಇಲ್ಲ.
ಹ್ಞೂ ಹ್ಞೂ
ಯಾವಾಗ ಕಲಿಸ್ಬೇಕು ಶಿಕ್ಷಕರು ಹೇಳ್ರಿ?
ಆನ್ಲೈನು ಆಫ್ಲೈನು
ಹಾಂ,
ಹಾಂ, ಹೌದು.
ಎರಡು.
ಆನ್ಲೈನ್ ಮೇಲೆ ಹಾಕ್ರಿ, ಬಿಸಿ ಊಟದ ಹಾಕ್ರಿ, ಎಷ್ಟು ಮಕ್ಕಳು ಬಂದು ತಲೆ ಎಣಸ್ರಿ. ಮೊದಲು ಹೆಂಗೆ ರೀ ಸರ್, ನಾವು ಎರಡರ ಮಗ್ಗಿ ಸಾಲಿ ಬಿಡೋಕ್ಕಿಂತ ಮೊದಲು ಎರಡರ ಮಗ್ಗಿ ಅನ್ನಕ್ಕೆ ಸಾಲು ಮಾಡಿದ್ರೆ 30ರ ಮಟ ಅಂದ ಮೇಲೆ ಸಾಲಿ ಗಂಟೆ ಹೊಡಿದು 4ರಿಂದ 5ರ ಮಟ ನಾವು ಎರಡರ ಮಗ್ಗಿನ ಹೇಳ್ತಿದ್ವಿ, 30ರ ಮಟ ಆಗಿ ಬಾಯ್ಪಾಟ್ ಮಾಡ್ತಿದ್ವಿ.
ಹ್ಞೂ
ಈಗ ಮಕ್ಕಳಿಗೆ ಕೇಳ್ರಿ, 30ರ ಮಟ ಆಗಿ ಬರಂಗಿಲ್ಲ.
ಬರೋದು ಬರೋದು. ಹೌದು
ಯಾಕೆ ಬರೋದಿಲ್ಲ ಅಂದ್ರೆ ಬಾಯ್ಪಾಟ್ ಮಾಡೋದಿಲ್ಲ.
ಹೌದು, ಯಾಕಂತಂದರೆ ಈಗ ಈ ಪ್ರಶ್ನೆ ತಾವು ಎತ್ತಿದ್ದು ತುಂಬ ಒಳ್ಳೆಯದು. ಯಾಕಂದರೆ ಈಗಾಗಲೇ ಸರ್ಕಾರಿ ನೌಕರರ ಸಂಘದ ಇದ್ರಾಗ ಏನೈತಿ ಒಂದು ಕೂಗು ಕೇಳಿ ಬರ್ತಾ ಇದೆ, ಮಕ್ಕಳಿಗೆ ಹೈಸ್ಕೂಲ್ಗೆ ಬಂದಾಗ ಏನೈತಿ ರಟ ಇಕ್ಕ ಬರಂಗಿಲ್ಲ, ಅಕ್ಷರಜ್ಞಾನ ಇರಂಗಿಲ್ಲ ಅನ್ನುವಂಥದ್ದು.
ರೀ, ನೀವು
ಆದ್ರೆ ಶಿಕ್ಷಕರಿಗೆ ಕಲಿಸ್ಲಿಕ್ಕೆ ಸಮಯನ ಕೊಡಂಗಿಲ್ಲ ಅಂತಂದ್ಮ್ಯಾಗ.
ಕಲ್ಸಾಕ್ ಬಿಟ್ರೆ ಅವ್ರು ಬರ್ತಾವು.
ಹೌದೌದು, ಯಾಕಂದ್ರೆ ಇದು ಸರ್ಕಾರ ಕೂಡ.
ಹಾಂ, ಆಮೇಲೆ FL ಏನು ಮಕ್ಕಳು, FL ನೋಡ್ರಿ, ಶಾಲೆ ಒಳಗೆ 100 ಜನ ಮಕ್ಕಳು ಇರ್ತಾರೆ. 100 ಜನರಿಗೆ ಎಟ್ ಎ ಟೈಮ್ ಕ್ಲಾಸ್ ಮಾಡಿರ್ತೀವಿ. 80 ಜನ ಶರಣರಾಗಿರ್ತಾರೆ, 20 ಜನ ದಡ್ಡರಿರ್ತಾರೆ. ದಡ್ರ ಅಂದ್ರೆ ಏನು, ಅವ್ರಿಗೆ ಅಷ್ಟೊಂದು ಬುದ್ಧಿ ಬೆಳವಣಿಗೆ ಆಗಿರುವುದಿಲ್ಲ.
ಬುದ್ಧಿಮಟ್ಟ ಕಡಿಮೆ ಇರುತ್ತೆ,
ಹೌದು,
ಹೌದಾ? ಅವ್ರು ದಡ್ಡ ಅನ್ಬಾರ್ದು, ಬುದ್ಧಿ ಬೆಳವಣಿಗೆ ಆಗಿಲ್ಲ.
ಬುದ್ಧಿಮಟ್ಟ ಕಡಿಮೆ ಇರುತ್ತೆ,
ಆಗಿಲ್ಲ ಅಂದಾಗ ಪಾಲಕರು ಪ್ರಯತ್ನ ಮಾಡಬೇಕು, ನಾವು ಪ್ರಯತ್ನ ಮಾಡ್ತಿರ್ತೀವಿ. ನಮ್ಮ ಮಗ ಶಾಣೆನಾಗಿಲ್ಲ ಅಂದ್ರೆ ಏನು ಅರ್ಥ ಅದ್ರ ಅರ್ಥ?
ಕೆಲವೊಂದು
80 ಜನ ಬೇರೆ ಹೇಳಿರ್ತೀವಿ ನಾವು
ಪಾಲಕರ ಜವಾಬ್ದಾರಿ ಕೂಡ ಅದರೊಳಗೆ ಪ್ರಮುಖವಾದಂಥದ್ದು.
ಬೇಕು.
ಹೌದು
ಅದು
ಆಮೇಲೆ ಮಕ್ಕಳಿಗೆ ನೋಡ್ರಿ, ಬರೇ ಮನೆಗೆ ಹೋಗ್ಲಿಕ್ಕೆ ಮೊಬೈಲ್ ಕೊಡ್ತಾರೆ, ಊಟ ಮಾಡೋದು ಒಂದು ಮೊಬೈಲ್ ಇಟ್ಟ ಊಟ ಮಾಡಿಸ್ತಾರೆ. ಆ ಮೊಬೈಲ್ ಇದ್ದರೆ ಊಟ ಮಾಡ್ತಾರೆ ಅವರು ಮಕ್ಕಳು. ಮತ್ತು ಶಿಕ್ಷೆ ಅನ್ನೋದಿಲ್ಲ ಮಕ್ಕಳಿಗೆ, ಜವಾಬ್ದಾರಿ ಇಲ್ಲ
ಭಯ ಅನ್ನೋದು ಹೋಗಿಲ್ಲ.
ಮಕ್ಕಳಿಗೆ, ಜವಾಬ್ದಾರಿ ಇಲ್ಲ ಇಲ್ಲ.
ಹೌದು.
ಹೆಂಗೆ ಕಲಿಬೇಕ್ರಿ ಅವರು?
ಯಾಕಂದ್ರೆ ದಿನನಿತ್ಯ ನೀವು ಸಾಕಷ್ಟು TV ಒಳಗಾಗಲಿ ಯೂಟ್ಯೂಬ್, ಫೇಸ್ಬುಕ್ ಒಳಗೆ ನೋಡ್ತಾ ಇರ್ತೀರಿ, ಮಕ್ಕಳಿಗೆ ಮೊಬೈಲ್ ಇಲ್ಲದ ಊಟನೇ ಇಲ್ಲ.
ಇಲ್ಲ ಇಲ್ಲ,
ಹ್ಞೂ,
ಹಾಂ, ಅದೇ ಸಂಸ್ಕೃತಿ ಬಂದು ಈಗ ಶಾಲೆ ಒಳಗೆ ಕಲಿ ಅಂತಂದ್ಕೊಳ್ಳೆ ಆ ಮಕ್ಕಳಿಗೆ ಏನೈತಿ
ಆಗೋದಿಲ್ಲ,
ಏನು ಕಲಿತಾರೆ ಅವರು?
ಕಲಿಕೆ ಒಂದು ಸ್ವಲ್ಪ
ತೊಂದರೆ ಆಗತ್ತೆ.
ಸಾಧ್ಯ ಇಲ್ಲ ನೋಡ್ರಿ.
ಅಪ್ಪ.
ಇವೆಲ್ಲನೂ ಕೆಲಸಗಳನ್ನು ಪ್ರತಿಯೊಂದು ಪ್ರಾಥಮಿಕ ಶಾಲೆಗೂ ಒಬ್ಬೊಬ್ಬ ಪ್ಯೂನ ಒಬ್ಬ ಕ್ಲಾರ್ಕನ್ನು ಕೊಡ್ರಿ, ಶಿಕ್ಷಕರನ್ನು ಕಲ್ಸಾಕ್ ಬಿಡ್ರಿ,
ಹ್ಞೂ
ಅಂದ್ರೆ ಮಕ್ಕಳು ಕಲಿಕೆ ಆಗತ್ತೆ.
ನೋಡ್ರಿ ಹೆಂಗೆ ಬದಲಾವಣೆ ಆಗ್ತಾವೆ, ಮಕ್ಕಳ ಶಿಕ್ಷಣ ಮಟ್ಟ ಹೆಂಗೆ ಇದಾಗ್ತತಿ.
ಗುರುಗಳು, ಈಗ ಕೇಳಬೇಕಾಗಿದ್ದ ಪ್ರಶ್ನೆ ಏನು ಅಂತಂದ್ರೆ, ಶಾಲೆಗೆ ಮಕ್ಕಳು ಬರಬೇಕು, ಪಾಠ ಕಲಿಯಬೇಕು, ಅದಕ್ಕೆ ತಮ್ಮ ಅಭಿಪ್ರಾಯದ ಪ್ರಕಾರ ಯಾವ ರೀತಿಯಾಗಿ ಮಾರ್ಗದರ್ಶನ ನೀಡ್ತೀರಿ?
ಸರ, ಮಕ್ಕಳು ಶಾಲೆಗೆ ಬಂದೇ ಬರ್ತಾರೆ, ತಪ್ಪಿಸೋದಿಲ್ಲ.
ಹ್ಞೂ
ಈಗ ಯೂನಿಫಾರ್ಮ್ ಕೊಡ್ತೀರಿ, ಇದನ್ನು ಮಾಡ್ತೀರಿ, ಅದಕ್ಕೆ ಬಂತಾರ. ಕೆಲವೊಂದು ಜನ ಪ್ರಾಮಾಣಿಕವಾಗಿ ಬರ್ತಾರೆ ಮಕ್ಕಳು. ಪಾಲಕರು ಅಷ್ಟೇ ಇದರಿಂದ ಕಳಿಸ್ತಾರೆ. ಆದರೆ ಪಾಲಕರಿಗೆ ತಾವು ದುಡಿಯುವ ಬರದಲ್ಲಿ ಇಲ್ಲೇ ಮೂರು ಥರ ಅದಾವೆ ಸರ್.
ಹ್ಞೂ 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 ಹ್ಞೂ
ಒಂದು VIP ಮಕ್ಕಳು ಇರ್ತಾವೆ, ಅವರು ಕಾನ್ವೆಂಟ್ ಸ್ಕೂಲಿಗೆ ಹೋಗ್ತಾರೆ. ಅದಕ್ಕಿಂತ VIP ಇರ್ತಾರೋ ಅವರು CBSE ಹೋಗ್ತಾರೆ. ಪ್ರಾಥಮಿಕ ಶಾಲೆಗೆ ಬರೋರು ಎಂಥವ್ರು?
ಬಡ ಮಕ್ಕಳು
ಬಡ ಮಕ್ಕಳು,
ಮಧ್ಯಮ
ಅನಕ್ಷರ ಹೆಚ್ಚಾಗಿ ಏನೈತಿ ಸ್ವಲ್ಪ ವಿದ್ಯೆ ಕಡಿಮೆ ಐತಿ ಕಲ್ತಂಥವ್ರ ಮಕ್ಕಳು ಮತ್ತು ಬಡ ಮಕ್ಕಳು.
ಅನಕ್ಷರಸ್ಥರ ಮಕ್ಕಳು ಮತ್ತು ಬಡ ಮಕ್ಕಳು. ಅವ್ರಿಗೇನ್ರಿಪ್ಪ, ನಾವು ಅವ್ರು ಕಲಿಸಿ ಶಾಲೆಗೆ ಕಳಿಸಿದ್ರೆ ದೊಡ್ಡ ಕೆಲಸ ಅವ್ರದ್ದು ಮುಗೀತು.
ಹೌದು, ಯಾಕಂದ್ರೆ ಮುಂದೆ ಉಪಜೀವನಕ್ಕೆ ಏನೈತಿ ಅವ್ರು ಹೋಗ್ಬಿಡ್ತಾರೆ, ಈ ಮಕ್ಕಳಿಗೆ ಏನೈತಿ ಶಾಲೆ ಕಳಿಸಿದ್ರೆ ನಮ್ಮ ಕೆಲಸ ಬಗೆಹರಿತಪ್ಪ ಅನ್ನೋದು.
ಆಮೇಲೆ ಮುಗೀತು. ಆಮೇಲೆ ಅವ್ರು ಶಾಲೆಗೆ ಮಕ್ಕಳು ಬರ್ತಾರೋ ಇಲ್ಲೋ, ಆ ಮಧ್ಯಾಹ್ನ ಪಾಠಶಾಲೆ ಓದು ಹೋಗಿರ್ತಾರೆ, ಏನೇನೋ ಇಂಥವು ಆಗ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರ ಶಿಕ್ಷಕರನ್ನು ಕಲ್ಸಾಕ್ ಬಿಡ್ರಿ, ಉಳಿದದ್ದು ಏನು ಬೇಡ, ನೀವು ಕಲಿಸ್ರಿ ಅಂತ ಇಟ್ಟು ಹೇಳ್ರಿ.
ಹ್ಞೂ ಹ್ಞೂ
ಕಾಗದ ಪತ್ರ ಮಾಡೋಕೆ ಪ್ರತಿಯೊಂದು ಪ್ರಾಥಮಿಕ ಶಾಲೆಗೂ ಕ್ಲಾರ್ಕನ್ನು ಕೊಡ್ರಿ, ಪ್ಯೂನನ್ ಕೊಡ್ರಿ, ಸ್ವಚ್ಛ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ಸಾಕು.
ಹ್ಞೂ
ಮಧ್ಯಾಹ್ನ ಬಿಸಿ ಊಟ ಕೊಡ್ತೀರಾ ಕೊಡ್ರಿ, ಬಟ್ಟೆ ಕೊಡ್ತೀರಾ ಕೊಡ್ರಿ.
ಹ್ಞೂ
ಪುಸ್ತಕ ಕೊಡ್ರಿ ಅವ್ರಿಗೆ, ಇದು ಏನು ನೋಟ್ಬುಕ್ ಬುಕ್ಸ್ ಕೊಡ್ತೀವಿ, ಅದ್ರ ಬಗ್ಗೆ ಎಲ್ಲನೂ ಶಿಕ್ಷಕರ ಕಾಳಜಿಯಿಂದ ಮಾಡ್ತೀವಿ. ಶಿಕ್ಷಕರ ಬುಕ್ ಹಂಚ್ಬೇಕು, ಅವರೇ ಇದು ಮಾಡಬೇಕು. ಭಾಳ ಶಿಕ್ಷಕರಿಗೆ ದಯಮಾಡಿ ದೊಡ್ಡ ಹೊರೆ ಆಗೈತಿ.
ಗೊಂದಲದ ಗೂಡಾಗಿ ಬಿಟ್ಟೈತಿ
ಬಂದ್ರೆ ಅದು ಕೂಡ ಏನು ಮಾಡ್ಬೇಕು ಅನ್ನೋದು ತಿಳಿದಿಲ್ಲ ರೀ ಒಮ್ಮೊಮ್ಮೆ.
ಅಂದ್ರೆ ಈಗ ಹೇಳುವಂಥದ್ದು ಏನು ಅಂತಂದರೆ,
ಭಾಳ ಜನ ಶಿಕ್ಷಕರು ಇದ್ರ ಸಲ BP sugar ಇವೆಲ್ಲ ಹೆಚ್ಚಾಗ್ಬಿಡವ್ರಿ.
ಹೌದು, ಶಿಕ್ಷಕರಿಗೆ ಅಂತಂದ್ಕೊಳ್ಳಿ BP ಶುಗರ್ ಇರಲಿಲ್ಲ ಅಂತಂದ್ರೆ ಅವ್ರು ಶಿಕ್ಷಕ ಅಲ್ಲ ಅನ್ನುವಂಥ
ಒತ್ತಡ
ಹೌದ್ರಿ,
ಆ ರೀತಿ ಬಂದೈತಿ, ಒತ್ತಡ ಹೆಚ್ಚಾಗೈತೆ
ಮಟ್ಟಕ್ಕೆ ಏನೈತಿ ಇಲ್ಲ, ಒತ್ತಡ ಹೆಚ್ಚಾಗಿ ಏನೈತಿ BP sugar ಇಲ್ಲ ಅಂತಂದ್ರೆ ಅವ್ನು ಮಾಸ್ತರ್ ಅಲ್ಲಪ್ಪ ಅನ್ನುವಂಥದ್ದು ಹಂತಕ್ಕೆ ಬಂದೈತಿ ಈಗ.
ಅಲ್ಲ ಅನ್ನೋ ಸ್ಥಿತಿ ಬಂದೈತಿ ಬಂದೈತಿ ಬಂದೈತಿ.
ಆದ್ರೆ ತಾವು ಹೇಳುವಂಥದ್ದು ನಿಜ. ಯಾಕಂದ್ರೆ ನೋಡ್ರಿ, ಈಗ ಸರ್ಕಾರ ಬಾಳೆಹಣ್ಣು ಕೊಡ್ತೈತಿ, ತತ್ತಿ ಕೊಡ್ತೈತಿ, ಊಟ ಕೊಡ್ತೈತಿ, ಬಟ್ಟೆ ಫ್ರೀ ಕೊಡ್ತೈತಿ, ಪುಸ್ತಕ ಸಹಿತ ಫ್ರೀ ಕೊಡ್ತೈತಿ. ಇನ್ನು ಕೊಡಬೇಕಾದಂಥದ್ದು ಏನಂತಂದ್ರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಾಕ ಒಬ್ಬ ಏನೈತಿ
ಒಬ್ಬ ಕ್ಲಾರ್ಕ್ ಬೇಕು,
ಬೇಕಾದ್ರೆ ಸಿಬ್ಬಂದಿ ಬೇರೆ ಬೇಕು, ಶಿಕ್ಷಕರಿಗೆ ಹೆಚ್ಚು.
ಸಿಬ್ಬಂದಿ ಒಬ್ಬ ಬೇರೆ ಬೇಕು, ಒಬ್ಬ ಸಫಾಯಿ ಕರ್ಮಚಾರಿ ಒಬ್ಬ ಬೇಕಾ, ಒಬ್ಬಕ್ಕೆ ಏನೈತಿ ಲೆಕ್ಕಪತ್ರ ಇಟ್ಟ ಅದು ಎಲ್ಲ ನೋಡ್ಕೊಂಡು ಹೋಗಕ್ಕೆ ಏನೈತಿ ಒಬ್ಬ ವ್ಯಕ್ತಿ ಬೇಕು.
ನಾವಿಲ್ರಿ, ನಮಗೆ ಚಪ್ಪಲ್ ಇರ್ತಿದ್ರೆ ಹರ ಚಡ್ಡಿ ಹಾಕೊಂಡು ಸಲಿ ಹೋಗಿದ್ವಿ ನಾವು.
ಹೌದು, ಅದು ಕಾಲ ಬದಲಾಗಿದೆ ಬಿಡಿ ಈಗ.
ಹಾಂ, ಈ ಸೌಕರ್ಯ ಹೆಚ್ಚ ಸೌಲಭ್ಯ ಹೆಚ್ಚಾದಂಗೆ ಮಕ್ಕಳು ಆಲಸ್ಯಗಳಾಗತ್ತಾರ.
ಅದು ಆ ಕಾಲಕ್ಕೆ ಈ ಕಾಲಕ್ಕೆ ಸೌಕರ್ಯ ಹೆಚ್ಚಾಗ್ಯಾವ. ಹೌದು ಹೌದು.
ಬೋಧನೆ
ಸರ್ಕಾರಕ್ಕೆ ಮನವಿ ಕೂಡ ಇದೊಂದು. ಯಾಕಂತಂದರೆ ನಮ್ಮ ಚಾನಲ್ ಮುಖಾಂತರ ಸರ್ಕಾರ ಎಲ್ಲ ಫ್ರೀ ಕೊಡ್ತಾ ಇದೆ. ಫ್ರೀ ಒಳಗೆ ಏನೈತಿ ಇದು ಒಂದು ಸೇರಿಸ್ರಿ. ಆ ವ್ಯಕ್ತಿಗೆ ನೀವು ಒಬ್ಬ ಸಫಾಯಿ ಕರ್ಮಚಾರಿ ಒಬ್ಬ ಏನೈತಿ ಅದನ್ನು ನೋಡ್ಕೊಂಡು ಹೋಗಕ್ಕೆ ಏನೈತಿ ಬೇಕು.
ಕ್ಲಾರ್ಕ್ ಬಸ್, ಶಿಕ್ಷಕರನ್ನ ಕಲಸಾಕ್ಬಿಡ್ರಿ, ಇಷ್ಟ ನಮ್ಮ ರಿಕ್ವೆಸ್ಟ್.
ಅವಾಗ ಏನೈತಿ ಶಿಕ್ಷಕರಿಗೆ ಕಲಿಸಲು ಬಿಡಿ, ಒಂದೇ ಒಂದು
ಬಸ್,
ಅದೇ
ಬೇಡಿಕೆ, ಶಿಕ್ಷಕರು
ಶಿಕ್ಷಕರಿಗೆ
ಶಿಕ್ಷಕರನ್ನು ಕಲಿಸಲು ಬಿಡಿ,
ಕಲಿಸಲು ಬಿಡಿ.
ಬೋಧನೆ ಹೊರತುಪಡಿಸಿ ಇನ್ನಿತರ ಕೆಲಸ ಕಾರ್ಯಗಳನ್ನು
ಹಾಂ
ನೀವು
ಹಾಂ,
ಹಚ್ಚಬೇಡ್ರಿ,
ಮಾಡ್ಕೊಡ್ರಿ.
ಬೇರೆ ಡಿಪಾರ್ಟ್ಮೆಂಟಿಗೆ ಕೊಡಿರಿ.
ಹಚ್ಚಬೇಡಿ, ಕೊಡ್ರಿ. ಒಬ್ಬ ವ್ಯಕ್ತಿಗೆ ಏನೈತಿ ಅದಕ್ಕಾಗಿಯೇ ನೇಮಿಸಿಕೊಳ್ಳಿ
ಅಲ್ರಿ, ಗಣತಿ ಮಾಡಕ್ಕೆ ಶಿಕ್ಷಕ ಬೇಕು, ಎಲೆಕ್ಷನ್ ಮಾಡಕ್ಕೆ ಶಿಕ್ಷಕ ಬೇಕು, ಎಲ್ಲದಕ್ಕೂ ಬೇಕು. ಮತ್ತು ಮಕ್ಕಳು ಶೆಣೆ ಆಗಲಿಲ್ಲ ಅಂದ್ರೆ ಸಸ್ಪೆಂಡ್.
ಶಿಕ್ಷಣ. ಹೌದು, ಇದು ಏನೈತಿ
ಅದೊಂದು ಹೆದರಿಕೆ. ಆ ಹೆದರಿಕೆಗೆ ಮಾಸ್ತರ್ಗಳು ಮನೆಯಾಗ ಬಿದ್ದುಕೊಂಡು ಬೆಳತನ ಓದಿ ಮುಂಜಾನೆ ಓಡೋಗ್ಬೇಕು.
ಎಲ್ಲ ಒತ್ತಡ ನೋಡ್ಕೊಂಡ್ಬಿಡ್ತಾರೆ ಆ ರೀತಿ ಮಾಡಿದ್ರೆ.
ಎಷ್ಟು ಒತ್ತಡ, ಒತ್ತಡದ ಜೀವನ ಆಗೈತಿ.
ಯಾಕಂದ್ರೆ ನೋಡ್ರಿ ನಾವು ಹೌದು
ಶಿಕ್ಷಕರ ಒತ್ತಡ ಯಾವ ಇಲಾಖೆಯೊಳಗೂ ಇಲ್ಲ
ಹೌದು, ಯಾಕಂದ್ರೆ ಎಲ್ಲ ಇಲಾಖೆಯ ಮೂಲ ಎಲ್ಲಿ ಅಂತಂದರೆ ಶಿಕ್ಷಣದಲ್ಲಿ. ಈಗ ನೋಡ್ರಿ, ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ,
ಸರ್.
ಯಾರೇ
ಸರ್ ಸರ್
PSI, ಯಾವುದೇ ಡಿಪಾರ್ಟ್ಮೆಂಟ್
ಯಾರೇ ಆದರೂ
ಅದಕ್ಕೆ ಒಂದು ಆಯ್ತು
ಆಗಲಿ, ಈ ಜಗತ್ತಿನ ಯಾವುದೇ ಒಂದು ಮೂಲೆ ಮೂಲೆಯಲ್ಲಿಯೂ ಒಂದು ಯಾರೋ ಒಂದು ಬಿಸ್ನೆಸ್ ನಡಿತೈತಿ ಅಥವಾ ಏನೋ ನಡಿತೈತಿ ಅಂತಂದ್ರೆ ಅದಕ್ಕೆ ಮೂಲ ಏನೈತಿ ಅಂತಂದ್ರೆ ಶಿಕ್ಷಣ.
ಮೂಲ ಇವರೇ.
ಸರ್.
ಆ ಶಿಕ್ಷಣ ಕೊಡುವಂಥ ಶಿಕ್ಷಕರಿಗೆ ಕಲಿಸಲು ಬಿಡಿ ಅನ್ನುವಂಥದ್ದು,
ಬಸ್, ಇಷ್ಟ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ,
ಸ್ವತಂತ್ರತೆ ಇಲ್ಲ, ಸ್ವತಂತ್ರತೆ ಇಲ್ಲ.
ಸ್ವತಂತ್ರವಾಗಿ ಕಲಿಸಲು ಬಿಡಿ ಹೌದೌದು.
ಕಲಿಸಲು ಬಿಡಿ. ನಮ್ಮ ರಿಕ್ವೆಸ್ಟ್ ಅನ್ರಿ, ಏನಾರ ಅನ್ರಿ.
ಹಾಂ,
ಆಮೇಲೆ education department is mother department in all other department.
ಹ್ಞೂ, ಹಾಂ, ಅದನ್ನು ನಾನು ಹೇಳ್ತಾ ಇದ್ದ, ಎಲ್ಲಗಳ ಮೂಲ ಏನೈತಿ ಶಿಕ್ಷಣ ಇಲಾಖೆ ಅಥವಾ
ಹಾಂ, ಅದೇ ಮೇಲೆ
ಎಲ್ಲ ಇಲಾಖೆ ತಾಯಿ ಶಿಕ್ಷಣ ಇಲಾಖೆ ಮದರ್ ಡಿಪಾರ್ಟ್ಮೆಂಟ್ ಇದು.
ಶಿಕ್ಷಣದ ಶಿಕ್ಷಣ. ಹೌದೌದು. ಹಾಂ
ಅದೇ
ಇದಕ್ಕೆ ಅವಕಾಶ ಇಲ್ಲ
ಹಾಂ, ಆ ತಾಯಿಗೆ ಏನೈತಿ ವಿದ್ಯೆ ಕಲಿಸಲು ಬಿಡಿ.
ಆ ಇಲಾಖೆಯನ್ನೇ ಇವ್ರು ಹಾಳು ಮಾಡಕತ್ತಾರೆ.
ಸರ. ಒಬ್ಬ ಶಿಕ್ಷಕ 10 ನಿಮಿಷ ಲೇಟ್ ಮಾಡಿ ಹೋದ್ರೆ ಅಲ್ಲಿ ಕಟ್ಟಿ ಕುಂತಿರ್ತಾರೆ ಜನ, ಯಾಕ್ರಿ ಮಾಸ್ತರ್ ತಡ ಮಾಡಿ ಬಂದ್ರಿ ಅಂತ ಕೇಳ್ತಾರೆ.
ಹೌದು, ಅವ್ರ ಹಿಂದೆ ಏನು ಕೆಲಸ ನಡೀತೈತಿ ಅದನ್ನ ಏನೈತಿ ವಿಚಾರ ಮಾಡಂಗಿಲ್ಲ.
ಇಲ್ಲ, 5:30ಗೆ ಮಾಸ್ತರ್ ಮನೆಗೆ ಹೋದ್ರೆ ಯಾರು ಕೇಳೋದಿಲ್ಲ, ಯಾಕೆ ತಡ ಮಾಡಿ ಹೋದಿ ಅಂತ ಕೇಳೋದಿಲ್ಲ.
ಹಾಂ, ಕೇಳೋದಿಲ್ಲ.
10 ನಿಮಿಷ ತಡ ಮಾಡಿ ಹೋದ್ರೆ ಯಾಕೆ ಮಾಸ್ತರ್ ತಡ ಮಾಡಿ ಬಂದಿ ಅಂತ ಕೇಳ್ತಾರೆ.
ಯಾಕೆ? ಹೌದು, ಯಾಕಂದ್ರೆ ಇದು ಮಾರ್ಮಿಕ ನುಡಿ. ಹೇಳ್ಬೇಕಂತಂದ್ರೆ ಅವರು ರಿಟೈರ್ಡ್ ಆಗಿ ನೀನ ಅಂತೇಳಿ ಭರದಲ್ಲಿ ಏನೈತಿ ಹೇಳ್ತಾ ಇದ್ದಾರೆ, ಇದು ಸತ್ಯಾಂಶ.
ಈಗ ಸೇವೆಯಲ್ಲಿ ಇದ್ದಂಥ ವ್ಯಕ್ತಿ ಹೇಳಿದ್ರೆ ಏನೈತಿ ಸ್ವಲ್ಪ ಆತನಿಗೆ ಮುಜುಗರ ಆಗ್ತೈತಿ.
ಕಾನೂನು ಕಾನೂನು ಕಾನೂನು
ಆದರೆ ಏನೈತಿ ಈಗ ಒಂದು ಒಳ್ಳೆಯ ಒಂದು ಸಂದರ್ಭದಾಗ ಏನೈತಿ ಇದನ್ನೆಲ್ಲ ಬಿಚ್ಚಿ.
ಸರ್, ಅವ್ರಿಗೆ ಮಾತಾಡೋಕೆ ಸ್ವಾತಂತ್ರ್ಯ ಇಲ್ಲಲ್ಲ.
ಆದ ಅನುಭವ.
ಹೌದೌದು.
ಸೇವೆಯಲ್ಲಿದ್ದವರಿಗೆ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳಕ್ಕೆ ಸ್ವಾತಂತ್ರ್ಯ ಇಲ್ಲ, ಕೇಳುವುದಿಲ್ಲ, ಕೇಳೋರಿಲ್ಲ.
ಹ್ಞೂ ಹ್ಞೂ.
ಈಗ ನಾವು ಹೇಳ್ತೀವಿ, ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಹೇಳ್ತೀವಿ, ಅವರು ಆಯ್ತಪ್ಪ ನೋಡಿ ಹೊಂದಾಣಿಕೆ ಮಾಡ್ಕೊಂಡು ಸರಿ ಮಾಡಿರೋ ಎಲ್ಲಿ ಆಯ್ತು.
ಹೌದೌದು.
ಅವರು ಮೇಲಾಧಿಕಾರಿಗಳಿಗೆ ಹೋಗಿ ಅದನ್ನು ಮನವರಿಕೆ ಮಾಡಬೇಕು. ಆ DDPIಗೆ ಹೇಳ್ಬೇಕು, DDPI ಇದ್ದವ್ರು ಕಮಿಷನರ್ಗೆ ಹೇಳ್ಬೇಕು, ಕಮಿಷನರ್ ಇದ್ದವ್ರು ಇದಕ್ಕೊಂದು ಬೇರೆ ಏನು ಮಾಡಬೇಕು ಅನ್ನೋದನ್ನು ಅವ್ರದ್ದೊಂದು ಕಮಿಟಿ
ಹ್ಞೂ ಹ್ಞೂ. ಕಮಿಷನರ್
ಚರ್ಚೆ ಮಾಡಬೇಕು.
ಇರ್ತೈತಿ, ಅವ್ರು ಚರ್ಚೆ ಮಾಡಿ ಆ ಮಟ್ಟಕ್ಕೆ ಇಳಿದು ಮಾತಾಡ್ಬೇಕು ಸರ.
ಚರ್ಚೆ ಮಾಡಿ. ಹೌದು
ಪ್ರಾಥಮಿಕ ಶಾಲಾ ಶಿಕ್ಷಕನ ಮಟ್ಟಕ್ಕೆ ಒಬ್ಬ ಕಮಿಷನರ್ ಇಳಿದು ಮಾತಾಡಬೇಕು.
ಹೌದು.
ಅಲ್ಲಿ ಮೂಲ ಸ್ಕೂಲ್ ಒಳಗೆ ಇರಬೇಕು ಅವರು.
ಹಾಂ, ನೀವು ಅಲ್ಲೇ ಕಮಿಷನರ್ ಪೋಸ್ಟ್ನಾಗ ಕೂತ್ಕೊಂಡು ಅಥವಾ ದೊಡ್ಡ ಹುದ್ದೆ ಒಳಗೆ ಕೂತ್ಕೊಂಡು ಹೈಸ್ಕೂಲು ಕಾಲೇಜು ಮಟ್ಟಕ್ಕೆ ಇಳಿದು ಮಾತಾಡಿದ್ರೆ ಆಗೋದಿಲ್ಲ ಸರ್.
ಹಾಂ,
ಪ್ರಾಥಮಿಕ ಶಾಲಾ ಒಬ್ಬ ವಿದ್ಯಾರ್ಥಿಯ ಮಟ್ಟಕ್ಕೆ ಇಳಿದು ಅವರು ವಿಚಾರ ಮಾಡಿದರೆ ನಮ್ಮ ಸಮಸ್ಯೆಗಳು ಅವ್ರಿಗೆ ಅರ್ಥ ಆಗ್ತವೆ.
ಶಿಕ್ಷಣದಲ್ಲಿ ಒಳ್ಳೆಯ
ಸರಿ ಸರ್.
ಇಷ್ಟ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಸಾಧನೆ ಮಾಡ್ಬೋದು.
ಹೌದು, ಯಾಕಂತಂದ್ರೆ ಈಗ ಎಲ್ಲ ಮೇಲಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮ ನೋಡ್ತಾ ಇರ್ತಾರೆ.
ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ.
ಸಮಸ್ಯೆಗಳು ಏನಿವೆ, ಅವರ ಕುಂದುಕೊರತೆಗಳೇನು, ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗ್ತಾ ಇದೆ ಅಂತಂದ್ರೆ ಏನಕ್ಕೆ ಅದಕ್ಕೆ ಎಲ್ಲರೂ ಹೊಣೆಗಾರರು, ಪಾಲಕರಿಂದ ಹಿಡಿದು ಎಲ್ಲರೂ ಹೊಣೆಗಾರರು ಅನ್ನುವಂಥ ಮಾತೇನೈತಿ ತಾವು ಹೇಳ್ತಾ ಇದ್ದೀರಿ.
ಹೌದು,
ನೋಡಿರಿ, ಎಷ್ಟೊಂದು ವಿಷಯಗಳು ಹೊರಬಂದು ಅಂತಂದ್ರೆ ನಾವು ಕರೆದಿದ್ದು ಏನೈತಿ ತಮಗೆ ಸನ್ಮಾನ ಮಾಡಲಿಕ್ಕೆ, ಆದರೆ ಇಲ್ಲಿ ಇಲ್ಲ, ನಾವು ಈ ವಿಷಯಗಳನ್ನು ಹೊರಗೆ ಹಾಕಲಿಕ್ಕೇ ತಮಗೆ ಸನ್ಮಾನ ಮಾಡೋಕ್ಕೆ ಕರೆದಿದ್ದು.
ಇಲ್ಲ
ಯಾಕಂತಂದರೆ ನಿವೃತ್ತಿ ಅಂತಂದ ತಕ್ಷಣ ಏನೈತಿ ಅರ್ಧ ಜೀವನ ಏನೈತಿ ತಮ್ಮ ಮುಡುಪಾಗಿ ಇಟ್ಟು ತಮ್ಮ ಸೇವೆ ಸಲ್ಲಿಸಿದ ನಂತರ ವಿಶ್ರಾಂತಿ ಜೀವನದಲ್ಲಿ ಮನುಷ್ಯ ಎಲ್ಲವನ್ನೂ ಹೇಳ್ಕೊತಾನೆ ತನ್ನ ಅನುಭವವನ್ನು.
ಹೋಗಿರ್ತದೆ.
ಏನು
ಯಾಕಂತಂದರೆ ಆ ವ್ಯಕ್ತಿಗೆ ಏನಿರ್ತೈತೆ ಅಂತಂದರೆ ಇದ್ದದ್ದನ್ನು ಹೊರಗೆ ಹಾಕಿ ತನ್ನನ್ನು ತಾನು ಸಮಾಧಾನ ಮಾಡ್ಕೊಂಡು ಇದ್ದ ಜೀವನವನ್ನು ಈ ರೀತಿ ಸುಗಮವಾಗಿ ಸಾಗಲಿ ಅನ್ನುವಂಥದ್ದೊಂದು ಒಂದು ಹೊರಗೆ ಬರ್ತೈತೆ ಅವಾಗ. ಇದು ಉದ್ದೇಶವೂ ಕೂಡ ಅದೇ ಆಗಿತ್ತು. ಯಾಕಂದರೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇವೆ, ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ತೊಂದರೆ ಆಗ್ತೈತಿ, ಮಕ್ಕಳು ಕಲಿಯಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಏನೈತಿ ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬಹುದು.
ಸರ್, ಭಾಳ
ಈ ಕಾರ್ಯಕ್ರಮ ಎಷ್ಟು ಮಟ್ಟಿಗೆ ತಮಗೆ ತಿಳಿದಿದೆ ಅನ್ನುವಂಥದ್ದು ಏನೈತಿ ಕಮೆಂಟ್ನಲ್ಲಿ ಬರೀಬೇಕಂತ ಅವ್ರು ಕೇಳ್ಕೊತಾ ಇದ್ದೇನೆ. ಗುರುಗಳೇ, ನಮ್ಮ ಒಂದು ಕರೆಗೆ ಓಗೊಟ್ಟು ಬಂದಿದ್ದಕ್ಕಾಗಿ ನಮ್ಮ JBM TVಯ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು. ಕೊನೆಯದಾಗಿ ಒಂದೊಂದು ಅಭಿಪ್ರಾಯ, ನಮ್ಮ ಕಾರ್ಯಕ್ರಮ ಈ ರೀತಿ ನಡೀತಾ ಇದೆ, ನಮ್ಮ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯ 30 ಸೆಕೆಂಡ್ಗಳಲ್ಲಿ. ಪ್ರಥಮವಾಗಿ ನಮ್ಮ ಸರ್ ಒಂಟಗುಡಿ ಸರ್.
ನಿಮ್ಮ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಪ್ರಚಾರ ಆಗಬೇಕು. ಇದು ಕೇವಲ JBM ನಾಟಕದಲ್ಲಿ ಮಾತ್ರ ನಾವು ನೋಡ್ತಾ ಇದ್ದೇವೆ. ಇತರ ಚಾನಲಲ್ಲಿ ಬರುವಂತೆ ನಾವು ಪ್ರಯತ್ನ ಮಾಡಬೇಕು.
ಸರ್ ದೊಡ್ಡಮನಿ ಸರ್
ಈ ಕಾರ್ಯಕ್ರಮ ಮಾಡೋದರಿಂದ ಎಲ್ಲ ಅಧಿಕಾರಿಗಳಿಗಾತಿ, ಸಮಾಜದ ಪ್ರಮುಖ ಗಣ್ಯ ವ್ಯಕ್ತಿಗಳಾತಿ ಮನಮುಟ್ತದಂತೇಳಿ ನಮ್ಮ ಅಭಿಪ್ರಾಯ.
ಅಭಿಪ್ರಾಯ.
ಸರ್, ಮಾಧ್ಯಮ ಅಂದರೆ ಅದು ಸಮಾಜದ ಕಣ್ಣು. ಸಮಾಜದ ಕಣ್ಣು ತೆರೆಸಲಿಕ್ಕೆ ಭಾಳ ಒಳ್ಳೆಯ ಒಂದು ದಾರಿ ಇದು. ಇದರಿಂದ ಜನರು ಎಚ್ಚೆತ್ಕೊಳ್ತಾರೆ. ಈಗ ಜನ ಭಾಳ ಎಲ್ಲರೂ ಶಾಣ್ಯರಾಗ್ಯಾರ. ಅದಕ್ಕೆ ಇದು ಈ ತಮ್ಮ ಮಾಧ್ಯಮದಿಂದ ನಾಲ್ಕು ಜನರಿಗೆ ಒಳ್ಳೆಯದಾಗಲಿ. ನೀವು ಮಾಡುವಂಥ ನಾವು ಆಗಾಗ ಕಾರ್ಯಕ್ರಮಗಳು ನೋಡ್ತಾ ಇರ್ತೀವಿ, ಭಾಳ ಒಳ್ಳೆಯ ಸುದ್ದಿಗಳು ಬರ್ತಾವೆ. ಇನ್ನೂ ಇದು ಹೆಚ್ಚಿನ ಪ್ರಚಾರ ಪಡೀಲಿ ಅಂಥೇಳಿ ನಾನು ಆ ರೇಣುಕಾ ತಾಯಿಯಲ್ಲಿ ಸ್ಮರಿಸಿ ಎರಡು ಮಾತು ಮುಗಿಸ್ತಿದ್ದೀನಿ.
ತಮಗೆಲ್ಲರಿಗೂ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡಲು ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮಗೆ ನೀಡಿದ್ದಕ್ಕಾಗಿ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.